ನವದೇವಿಯರು ವಿಶೇಷ ಕಾರ್ಯಕ್ರಮ.
ಷಷ್ಠಂ ಕಾತ್ಯಾಯನೀತಿ.
ಆರನೇ ದಿನವಾದ ಇಂದು ಕಾತ್ಯಾಯಿನಿ ದೇವಿಯ ಕುರಿತು ಪರಿಚಯ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಮಮತಾ ಸುಧೀಂದ್ರ.
ಕಾತ್ಯಾಯನನ ಆರಾಧ್ಯ ದೇವಿ ಕಾಳಿಂದಿ ನದಿಯ ದಡದ ದೇವಿ ಸುರಾಸುರರು ಪೂಜಿಪ ದೇವಿ ಕಾತ್ಯಾಯಿನಿ ನಮೋ ನಮೋ. ಕಾತ್ಯಾಯನನ ಆರಾಧ್ಯ ದೇವಿ ಕಾಳಿಂದಿ ನದಿಯ ದಡದ ದೇವಿ ಸುರಾಸುರರು ಪೂಜಿಪ ದೇವಿ ಕಾತ್ಯಾಯಿನಿ ನಮೋ ನಮೋ.
ಆಕಾಶವಾಣಿಯ ಶ್ರೋತೃಗಳೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನವರಾತ್ರಿಯ ಆರನೇ ದಿನದ ಹಾರ್ದಿಕ ಶುಭಾಶಯಗಳು. ಈ ನವರಾತ್ರಿಯ 9 ದಿನಗಳಲ್ಲಿ ದುರ್ಗಾದೇವಿಯನ್ನು ಶಕ್ತಿ ಎಂದು ಪೂಜಿಸಲಾಗುತ್ತದೆ. ಮೊದಲ 3 ದಿನಗಳವರೆಗೆ ಶಕ್ತಿಯ ದೇವತೆ, ಮುಂದಿನ 3 ದಿನಗಳಲ್ಲಿ ಆಕೆಯನ್ನು ಲಕ್ಷ್ಮಿ ಎಂದು ಪೂಜಿಸಲಾಗುತ್ತದೆ. ಕೊನೆಯ 3 ದಿನಗಳನ್ನು ಸರಸ್ವತಿ ಎಂದು ಪೂಜಿಸಲಾಗುತ್ತದೆ, ಅಂದರೆ ಜ್ಞಾನ ಮತ್ತು ವಿದ್ಯೆಯ ದೇವತೆ. ಈ ಅವಧಿಯಲ್ಲಿ ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ. ಪೂಜೆ ಪುನಸ್ಕಾರದ ಜೊತೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಡೆಸುತ್ತಾರೆ. ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ನವರಾತ್ರಿ ನೃತ್ಯವನ್ನು ಗರ್ಭಾ ಮತ್ತು ದಾಂಡಿಯಾ ಎಂದು ಕರೆಯಲಾಗುತ್ತದೆ. ಅಲ್ಲಿ ಸ್ಥಳೀಯ ಜನರು ಸಾಂಪ್ರದಾಯಿಕ ಉಡುಗೆ ತೊಡುಗೆಯನ್ನು ತೊಟ್ಟು ದಾಂಡಿಯಾ ಕೋಲುಗಳನ್ನು ಕೈಯಲ್ಲಿ ಹಿಡಿದು ನೃತ್ಯ ಮಾಡುತ್ತಾರೆ. ಗೋವಾದಲ್ಲಿ ನವರಾತ್ರಿ ಸಮಯದಲ್ಲಿ ವಿಶೇಷ ಜಾತ್ರೆಗಳು ಪ್ರಾರಂಭವಾಗುತ್ತದೆ ಮತ್ತು ಸಾರಸ್ವತ ದೇವಾಲಯಗಳನ್ನು ಉತ್ಸವಕ್ಕಾಗಿ ಅಲಂಕರಿಸುತ್ತಾರೆ. ನವರಾತ್ರಿಯಲ್ಲಿ 9ನೇ ದಿನದಂದು ಆಯುಧ ಪೂಜೆ ಪ್ರಮುಖವಾಗಿದೆ. ರಾಕ್ಷಸ ಮತ್ತು ದೇವಿಯ ನಡುವೆ ಘನಘೋರ ಯುದ್ಧ ನಡೆದು ರಾಕ್ಷಸನನ್ನು ಸಂಹರಿಸಿದ ನಂತರ ದೇವಿಯ ಆಯುಧಗಳನ್ನು ಪೂಜೆಗೆ ಇರಿಸಲಾಯಿತು. ಇದರ ದ್ಯೋತಕವಾಗಿ ಜನರು ತಮ್ಮ ದೈನಂದಿನ ಜೀವನಕ್ಕೆ ಬಳಸುವ ಉಪಕರಣಗಳನ್ನು, ವಾದ್ಯಗಳನ್ನು ಇಟ್ಟು ಪ್ರಾರ್ಥಿಸುತ್ತಾರೆ. ಪುರಾಣಗಳ ಪ್ರಕಾರ ರಾಕ್ಷಸ ಮಹಿಷಾಸುರ ಮತ್ತು ಅವನ ಇತರ ರಾಕ್ಷಸರ ಗುಂಪು ಚಾಮುಂಡೇಶ್ವರಿಯಿಂದ ಕೊಲ್ಲಲ್ಪಟ್ಟಿದೆ ಎಂದು ನಂಬಲಾಗಿದೆ. ಹಾಗಾಗಿ ಈ ವಿಜಯವನ್ನು ಆಯುಧ ಪೂಜೆ ಎಂದೇ ಆಚರಿಸಲಾಗುತ್ತದೆ. ಮತ್ತೊಂದು ಪೌರಾಣಿಕ ನಂಬಿಕೆ ಎಂದರೆ ಅರ್ಜುನನು ವನವಾಸದಲ್ಲಿದ್ದಾಗ ಮರದ ಮೇಲೆ ತನ್ನ ಆಯುಧಗಳನ್ನಿಟ್ಟಿದ್ದನು. ನಂತರ ವಿಜಯದಶಮಿಯ ಹಿಂದಿನ ದಿನ ಅದನ್ನು ತೆಗೆದುಕೊಂಡು ಯುದ್ಧ ಮಾಡಿ ವಿಜಯಿಯಾದ ಎಂದು ಒಂದು ಇತಿಹಾಸ ಹೇಳುತ್ತದೆ. ಜನರು ತಮ್ಮ ದೈನಂದಿನ ಜೀವನದಲ್ಲಿ ಉಪಯೋಗಿಸುವ ಎಲ್ಲ ವಸ್ತುಗಳನ್ನು ಶುದ್ಧಗೊಳಿಸಿ ದೇವರ ಮುಂದಿಟ್ಟು ಅರಿಸಿನ ಕುಂಕುಮ ಗಂಧ ಹಚ್ಚಿ ಹೂವಿನಿಂದ ಅಲಂಕರಿಸಿ ದೇವಿಗೆ ಪೂಜೆ ಸಲ್ಲಿಸಿ ಬೇಡುತ್ತಾರೆ. ಸಾಮಾನ್ಯವಾಗಿ ವಿಜಯದಶಮಿಯಂದು ಹೊಸ ಕಾರ್ಯಗಳನ್ನು ಕೈಗೊಳ್ಳಲು ಅದು ಅತ್ಯಂತ ಶುಭ ದಿನ ಎನ್ನುತ್ತಾರೆ. ನವರಾತ್ರಿಯ 6ನೇ ದಿನವಾದ ಇಂದು ಕಾತ್ಯಾಯಿನಿ ದೇವಿಯ ಆರಾಧನೆ. ಇದೀಗ ಶ್ರೀ ವಿನಾಯಕ್ ಬಾಯರವರು ಕಾತ್ಯಾಯಿನಿ ದೇವಿಯ ಬಗ್ಗೆ ತಿಳಿಸಿಕೊಡುತ್ತಾರೆ.
ಷಷ್ಠಂ ಕಾತ್ಯಾಯಿನಿ ಚ ಅನ್ನುವಂಥದ್ದು ಅಂದರೆ ಆರನೇ ಅವತಾರ ಅವಳದ್ದು ಕಾತ್ಯಾಯಿನಿ ಮಾತಾ ಅಂತ.
ಇದಕ್ಕೂ ವಿಶೇಷವಾದಂಥ ಒಂದು ಶ್ಲೋಕ ಇದೆ. ಚಂದ್ರಹಾಸೋ ಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯ ದೇವಿ ದಾನವಘಾತಿನಿ ಅನ್ನುವಂಥ ಒಂದು ಶ್ಲೋಕ. ಈ ಒಂದು ಶ್ಲೋಕವನ್ನು ಹೇಳಿಕೊಂಡು ವಿಶೇಷವಾಗಿ ಅವಳನ್ನು ಕಲಶದಲ್ಲಿ ಆವಾಹನೆ ಮಾಡಿಕೊಂಡು ಅಥವಾ ಓಂ ಕಾತ್ಯಾಯನ್ಯೈ ನಮಃ ಅನ್ನುವಂಥ ಒಂದು ಮಂತ್ರವನ್ನು 108 ಬಾರಿ ಜಪ ಮಾಡಿ ಆವಾಹನೆ, ಸ್ತೋತ್ರ, ನಮಸ್ಕಾರ ಇತ್ಯಾದಿಗಳನ್ನು ಮಾಡೋದ್ರಿಂದ ಅವಳ ವಿಶೇಷವಾದಂಥ ಅನುಗ್ರಹವನ್ನು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಪಡೆಯಲಿಕ್ಕೆ ಸಾಧ್ಯ. ಆರನೇ ದಿವಸದಲ್ಲಿ ದೇವಾಲಯಗಳಲ್ಲಿ ಇತ್ಯಾದಿಗಳಲ್ಲಿ ವಿಶೇಷವಾಗಿ ಅಲಂಕಾರವನ್ನು ಮಾಡ್ತಾರೆ. ಸಿಂಹದ ಮೇಲೆ ಕುಳಿತಿರ್ತಕ್ಕಂಥ ಒಂದು ಅವತಾರ ಆಗಿರ್ತದೆ. ಚತುರ್ಭುಜಗಳನ್ನು ಹೊಂದಿರ್ತಾಳೆ. ಒಂದು ಕೈಯಲ್ಲಿ ಕಮಲ ಪುಷ್ಪ, ಒಂದು ಕೈಯಲ್ಲಿ ಖಡ್ಗವನ್ನು, ಒಂದು ಕೈಯಲ್ಲಿ ಚಕ್ರ, ಮತ್ತೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನು ಹೊಂದಿರತಕ್ಕಂಥ ವಿಶೇಷವಾದಂಥ ಅವತಾರವನ್ನು ಅವಳು ಹೊಂದಿ ಎಲ್ಲ ಶತ್ರುಗಳನ್ನು ಕೂಡ ನಾಶ ಮಾಡ್ತಾಳೆ ಅನ್ನುವಂಥದ್ದು.
ಇಂದಿನ ಕಾತ್ಯಾಯಿನಿ ದೇವಿ ಮಹಿಮೆಯ ಬಗ್ಗೆ ತಿಳಿಸಿಕೊಟ್ಟಂತಹ ಶ್ರೀ ವಿನಾಯಕ್ ಬಾಯರ್ ಅವರಿಗೆ ಧನ್ಯವಾದಗಳು.
ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ರಮೆಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತ ಗಜ ಗಮನೆ ಭವಾನಿ ಭವಾನಿ ಭವಾನಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯ ಫಲ ಪ್ರದಾಯಿನಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಎನ್ನ ಮನದ ಅಭಿಮಾನಿ ದೇವತೆಯ ಸ್ವರ್ಣಗಿರಿ ಸಂಪನ್ನ ಭಾಗ್ಯನಿಧೆ ನಿನ್ನ ಮಹಿಮೆಯನು ಭಿನ್ನ ಹದಲಿನ ಬಣ್ಣಿಸಲಳವೇ ಪ್ರಸನ್ನ ವದನಳೆ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಹಿಮವಂತ ಗಿರಿಯ ಕುಮಾರಿ. ಮುತ್ತಿನ ಪದಕ ಹಾರ ಮೋಹನ ಸರ ಉತ್ತಮಾಂಗದ ಅಲಂಕಾರ.
ಜ್ಯೋತ್ಯಾಗಿ ಇಟ್ಟ ಪಂಜರ ದೋಲೆ ವೈಯಾರ ರತ್ನ ಕಂಕಣ ದುಂಗುರ. ತೆತ್ತಿಸ ಕೋಟಿ ದೇವತೆಗಳ ಪೊಗಳುತ ಸತ್ತಿಗೆ ಚಾಮರವೆತ್ತಿ ಪಿಡಿಯುತ್ತಿರ ಸುತ್ತಲೂ ಆಡುವ ನರ್ತನ ಸಂದಣಿ ಎತ್ತ ನುಡಿದ ರತ್ತತ್ತೈವಾದ್ಯ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ.
ಈ ಜಗನ್ಮಾತೆಯ ಆರನೇ ದಿನವಾದ ಇಂದು ಕಾತ್ಯಾಯಿನಿ ದೇವಿಯ ಆರಾಧನೆ ಆಗಿದೆ. ಜಗನ್ಮಾತೆ ದುರ್ಗೆಯ ಆರನೆಯ ಸ್ವರೂಪದ ಹೆಸರೇ ಕಾತ್ಯಾಯಿನಿ. ಇವಳಿಗೆ ಕಾತ್ಯಾಯಿನಿ ಎಂಬ ಹೆಸರು ಉಂಟಾದ ಕಥೆ ಈ ರೀತಿಯಾಗಿದೆ. ಕಥ ಎಂಬ ಓರ್ವ ಪ್ರಸಿದ್ಧ ಋಷಿಗಳಿದ್ದರು. ಅವರ ಪುತ್ರ ಋಷಿ ಕಾತ್ಯನಾದನು. ಇದೇ ಕಾತ್ಯನ ಗೋತ್ರದಲ್ಲೇ ವಿಶ್ವಪ್ರಸಿದ್ಧ ಮಹರ್ಷಿ ಕಾತ್ಯಾಯನರು ಹುಟ್ಟಿದ್ದರು. ಇವರು ಭಗವತಿ ಪರಾಂಬಿಕೆಯ ಉಪಾಸನೆ ಮಾಡುತ್ತಾ ಅನೇಕ ವರ್ಷಗಳವರೆಗೆ ಕಠಿಣ ತಪಸ್ಸನ್ನಾಚರಿಸಿದ್ದರು. ಭಗವತಿಯು ತಮ್ಮ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಬೇಕೆಂಬ ಇಚ್ಛೆ ಅವರಲ್ಲಿ ಇತ್ತು. ಭಗವತಿಯು ಅವರ ಈ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಳು. ಕೆಲ ಕಾಲಾನಂತರದಲ್ಲಿ ದಾನವ ಮಹಿಷಾಸುರನ ಅತ್ಯಾಚಾರವು ಪೃಥ್ವಿಯಲ್ಲಿ ತುಂಬ ಹೆಚ್ಚಾದಾಗ ಭಗವಾನ್ ಬ್ರಹ್ಮ, ವಿಷ್ಣು, ಮಹೇಶ ಮತ್ತು ಎಲ್ಲ ದೇವತೆಗಳು ತಮ್ಮ ತಮ್ಮ ತೇಜದ ಅಂಶವನ್ನು ಮಹಿಷಾಸುರನ ವಿನಾಶಕ್ಕಾಗಿ ಓರ್ವ ದೇವಿಯನ್ನು ಉತ್ಪನ್ನ ಮಾಡಿದರು. ಮಹರ್ಷಿ ಕಾತ್ಯಾಯನರು ಮೊಟ್ಟ ಮೊದಲು ಇವಳ ಪೂಜೆ ಮಾಡಿದರು. ಇದೇ ಕಾರಣದಿಂದ ಇವಳು ಕಾತ್ಯಾಯನಿ ಎಂದು ಹೇಳಲ್ಪಟ್ಟಳು. ಇವಳು ಮಹರ್ಷಿ ಕಾತ್ಯಾಯನದಲ್ಲಿ ಪುತ್ರಿ ರೂಪದಿಂದ ಅವತರಿಸಿದ್ದಳು ಎಂಬ ಒಂದು ಕಥೆಯು ದೊರೆಯುತ್ತದೆ. ಭಾದ್ರಪದ ಕೃಷ್ಣ ಚತುರ್ದಶಿಯಂದು ಇವಳು ಆವಿರ್ಭವಿಸಿ ಆಶ್ವೀಜ ಶುಕ್ಲ ಸಪ್ತಮಿ, ಅಷ್ಟಮಿ, ನವಮಿವರೆಗೆ 3 ದಿನ ಕಾತ್ಯಾಯನ ಋಷಿಯ ಪೂಜೆಯನ್ನು ಸ್ವೀಕರಿಸಿ ದಶಮಿಯಂದು ಮಹಿಷಾಸುರನನ್ನು ವಧೆ ಮಾಡಿದ್ದಳು. ಜಗನ್ಮಾತೆ ಕಾತ್ಯಾಯನಿಯು ಅಮೋಘ ಫಲದಾಯಿನಿಯಾಗಿದ್ದಾಳೆ. ಭಗವಾನ್ ಕೃಷ್ಣನನ್ನು ಪತಿಯಾಗಿ ಪಡೆಯಲು ವ್ರಜದ ಗೋಪಿಕೆಯರು ಕಾಳಿಂದಿ ಯಮುನೆಯ ತೀರದಲ್ಲಿ ಕಾತ್ಯಾಯನಿಯನ್ನು ಪೂಜಿಸಿದ್ದರು. ಇವಳ ವ್ರಜಮಂಡಲದ ಅಧಿಷ್ಠಾತ್ರಿ ದೇವಿಯಾಗಿ ಪ್ರತಿಷ್ಠಿತವಾಗಿದ್ದಾಳೆ. ಇವಳ ಸ್ವರೂಪವು ಅತ್ಯಂತ ಭವ್ಯ ಹಾಗೂ ದಿವ್ಯವಾಗಿದೆ. ಇವಳ ಬಣ್ಣವು ಬಂಗಾರದಂತೆ ಹೊಳೆಯುತ್ತದೆ. ಇವಳಿಗೆ 4 ಭುಜಗಳಿವೆ. ಬಲಗಡೆಯ ಮೇಲಿನ ಕೈಯ ಅಭಯ ಮುದ್ರೆಯಲ್ಲಿದ್ದರೆ ಕೆಳಗಿನ ಕೈಯು ವರಮುದ್ರೆಯಲ್ಲಿದೆ. ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿದೆ, ಕೆಳಗಿನ ಕೈಯಲ್ಲಿ ಕಮಲಪುಷ್ಪವಿದೆ. ಇವಳ ವಾಹನ ಸಿಂಹವಾಗಿದೆ. ನವರಾತ್ರಿಯ ದುರ್ಗಾಪೂಜೆಯ 6ನೇ ದಿನ ಇವಳ ಸ್ವರೂಪದ ಉಪಾಸನೆ ಮಾಡಲಾಗುತ್ತದೆ. ಅಂದು ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ಯೋಗ ಸಾಧನೆಯಲ್ಲಿ ಈ ಆಜ್ಞಾಚಕ್ರದ ಸ್ಥಾನ ಅತ್ಯಂತ ಮಹತ್ವಪೂರ್ಣ ಸ್ಥಾನವಾಗಿದೆ.
ಈ ಚಕ್ರದಲ್ಲಿ ಸ್ಥಿರವಾದ ಮನಸ್ಸುಳ್ಳ ಸಾಧಕನು ತಾಯಿ ಕಾತ್ಯಾಯನಿಯ ಚರಣಗಳಲ್ಲಿ ತನ್ನ ಸರ್ವಸ್ವವನ್ನು ಅರ್ಪಿಸಿಕೊಳ್ಳುತ್ತಾನೆ. ಪೂರ್ಣವಾಗಿ ಆತ್ಮ ಸಮರ್ಪಣ ಮಾಡುವ ಇಂಥ ಭಕ್ತನಿಗೆ ಸಹಜ ಭಾವದಿಂದ ಕಾತ್ಯಾಯಿನಿ ದೇವಿಯ ದರ್ಶನ ಪ್ರಾಪ್ತವಾಗುತ್ತದೆ. ಕಾತ್ಯಾಯಿನಿಯ ಭಕ್ತಿ ಮತ್ತು ಉಪಾಸನೆಯ ಮೂಲಕ ಮನುಷ್ಯನಿಗೆ ಸುಲಭವಾಗಿ ಅರ್ಥ, ಧರ್ಮ, ಕಾಮ, ಮೋಕ್ಷವೆಂಬ ನಾಲ್ಕು ಫಲಗಳ ಪ್ರಾಪ್ತಿಯಾಗಿ ಹೋಗುತ್ತದೆ. ಅವನು ಈ ಲೋಕದಲ್ಲಿ ಇದ್ದರೂ ಕೂಡ ಅಲೌಕಿಕ ತೇಜ ಮತ್ತು ಪ್ರಭಾವದಿಂದ ಯುಕ್ತನಾಗುತ್ತಾನೆ. ಅವನ ರೋಗ, ಶೋಕ, ಸಂತಾಪ, ಭಯ ಮುಂತಾದವುಗಳು ಪೂರ್ಣವಾಗಿ ನಾಶವಾಗುತ್ತದೆ. ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡಲು ಕಾತ್ಯಾಯಿನಿಯ ಉಪಾಸನೆಗಿಂತ ಸುಗಮ ಹಾಗೂ ಸರಳವಾದ ಮಾರ್ಗ ಮತ್ತೊಂದಿಲ್ಲ. ಇವಳ ಉಪಾಸಕ ಯಾವಾಗಲೂ ಅವಳ ಸಾನ್ನಿಧ್ಯದಲ್ಲಿ ಇದ್ದು ಪರಮ ಪದದ ಅಧಿಕಾರಿಯಾಗಿರುತ್ತಾನೆ. ಆದ್ದರಿಂದ ನಾವು ಸರ್ವಭಾವದಿಂದ ಜಗನ್ಮಾತೆಯ ಶರಣಾಗಿ ಅವಳ ಪೂಜೆ ಉಪಾಸನೆಯಲ್ಲಿ ತತ್ಪರರಾಗಬೇಕು.
ಪೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಥಳಿಪ ಮೂಗುತಿ ನಾಸಿಕ ತಳಿತ ಮಲ್ಲಿಗೆ ಗಂಧಿಕ ಮುಡಿದ ಸೂಸುಕ ಸಲೆಭುಜ ಕೀರ್ತಿ ಪಾಟಿಕ.
ದಸರಾಕ್ಕೆ ಗೊಂಬೆ ಹಬ್ಬ ಎಂದೂ ಸಹ ಹೇಳುತ್ತಾರೆ. ಈಗ ಗೊಂಬೆ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಜೀವನದ ನಾನಾ ಮೌಲ್ಯ ಹಾಗೂ ಪಾರಮಾರ್ಥಿಕ ತತ್ವಗಳನ್ನು ಬೊಂಬೆಗಳ ಮೂಲಕ ಬಿಂಬಿಸುವ ಈ ವಿಶಿಷ್ಟ ಆಚರಣೆಯು ನಮ್ಮ ಮೈಸೂರು ಪ್ರಾಂತದಲ್ಲಿಯೇ ಪ್ರಾರಂಭವಾಯಿತೆಂದು ಪ್ರತೀತಿ ಇದೆ. ಗೋಲು ಅಥವಾ ಕೋಲು ಎಂಬ ಸ್ಥಳೀಯ ನಾಮಗಳಲ್ಲಿಯೂ ಕರೆಯಲಾಗುವ ಈ ಆಚರಣೆಯು ನಮಗೆಲ್ಲ ಗೊಂಬೆ ಹಬ್ಬ ಎಂತಲೇ ಪ್ರಸಿದ್ಧಿ. ಕರ್ನಾಟಕದ ಹಳೇ ಮೈಸೂರು ಪ್ರಾಂತವಲ್ಲದೆ ತಮಿಳುನಾಡು, ಆಂಧ್ರಗಳಲ್ಲೂ ಈ ಆಚರಣೆ ಇದೆ. ತಮಿಳುನಾಡಿನಲ್ಲಿ ಇದನ್ನು ಬೊಮ್ಮೈ, ಗೋಲು ಅಂತ ಕರೆದರೆ ಆಂಧ್ರ, ತೆಲಂಗಾಣ ಭಾಗಗಳಲ್ಲಿ ಬೊಮ್ಮಲ, ಕೊಲವು ಅಂತ ಕರೆಯಲಾಗುತ್ತದೆ. ಹಾಗೆಂದರೆ ಗೊಂಬೆಗಳ ಸ್ಥಾಪನೆ ಎಂದರ್ಥವಿದೆ. ನಮ್ಮ ಮೈಸೂರು ಮಹಾರಾಜರು ಈ ಸಂಸ್ಕೃತಿಯನ್ನು ಬೆಳೆಸಿದ್ದಲ್ಲದೆ ಪಾಂಡ್ಯ ಚೋಳ ರಾಜರುಗಳೂ ಕೂಡ ಈ ಸಂಸ್ಕೃತಿಯನ್ನು ವಿಸ್ತರಿಸಿದರಂತೆ ತೋರುತ್ತದೆ. ಒಟ್ಟಾರೆ ಈ ಬೊಂಬೆ ಸಂಪ್ರದಾಯಕ್ಕೆ 200ರಿಂದ 250 ವರ್ಷಗಳ ಇತಿಹಾಸವಿದ್ದಂತೆ ತೋರುತ್ತದೆ. ಒಟ್ಟಾರೆಯಾಗಿ ತಾತ್ವಿಕವಾದ ಜೀವನ ಮೌಲ್ಯವನ್ನು ಬಿಂಬಿಸುವುದಷ್ಟೇ ಅಲ್ಲದೆ ಸಾಂಸ್ಕೃತಿಕವಾಗಿ ಸಮಾಜವನ್ನು ಬೆಸೆಯುವ ಶಕ್ತಿ ಈ ಗೊಂಬೆ ಹಬ್ಬಗಳಿಗಿರುವುದು ನಿಶ್ಚಿತ. ಹಾಗಾಗಿಯೇ ಗೊಂಬೆ ಹಬ್ಬ ಇಂದು ಕೇವಲ ಪ್ರಾಂತೀಯ ಆಚರಣೆಯಾಗಷ್ಟೇ ಉಳಿಯದೆ ಭಾರತೀಯ ಸಂಸ್ಕೃತಿಯನ್ನು ಆರಾಧಿಸುವ ಪ್ರತಿಯೊಬ್ಬರ ಮನೆಯ ಊರ ಉತ್ಸವವಾಗಿ ಮಾರ್ಪಡುತ್ತಿದೆ. ಭಾರತೀಯ ಸಂಸ್ಕೃತಿಯನ್ನು ಗೊಂಬೆಗಳು ಜಗದಗಲಕ್ಕೆ ಸಾರುತ್ತಿವೆ ಎಂದರೆ ತಪ್ಪಿಲ್ಲ. ಈ ರೀತಿಯಾಗಿ ಗೊಂಬೆ ಹಬ್ಬವನ್ನು ಬಲು ಸಂಭ್ರಮದಿಂದ ಆಚರಿಸಲಾಗುತ್ತದೆ.
ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ.
ರಮೆಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತೆ ಗಜ ಗಮನೆ ಭವಾನಿ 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 ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ.
ಈಗ ದಸರಾದಲ್ಲಿ ನಡೆಯುವ ದಾಂಡಿಯಾ ನೃತ್ಯ ಅಥವಾ ಗರ್ಭಾ ನೃತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಗರ್ಭಾ ನೃತ್ಯ ಹೀಗೆ ಪ್ರಾರಂಭವಾಗುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧೆಯರ ತನಕ ಎಲ್ಲ ಮಹಿಳೆಯರು ಚೂಡಿದಾರ, ಜೆನಿಯಾ, ಚೋಲಿ, ಗಾಗ್ರಾ ಚೋಲಿ ಮುಂತಾದ ಉಡುಪುಗಳು, ಕಣ್ಣು ಕುಕ್ಕುವ ಆಭರಣಗಳಿಂದ ಅಲಂಕಾರ ಮಾಡಿಕೊಂಡು ಈ ನೃತ್ಯದಲ್ಲಿ ಭಾಗವಹಿಸುತ್ತಾರೆ. ಗಂಡಸರು ಪೈಜಾಮ, ಗಿಡ್ಡ ಕುರ್ತಾ ಧರಿಸಿರುತ್ತಾರೆ. ಈ ನೃತ್ಯ ಇವರ ಪಾಲಿಗೆ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಕಟ್ಟಳೆ. ದುರ್ಗೆಯ ಪರವಾದ ಹಾಡುಗಳು, ತಬಲಾ, ನಗಾರ, ಮುರಳಿ, ತುರಿ, ಶಹನಾಯ್ ಮುಂತಾದ ಸಂಗೀತ ವಾದ್ಯಗಳು ಈ ನೃತ್ಯಕ್ಕೆ ಹಿಮ್ಮೇಳವನ್ನು ಒದಗಿಸುತ್ತವೆ. ಇದೊಂದು ಸರಳ ಸುಂದರ ನೃತ್ಯ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕಸರತ್ತಿನ ನೃತ್ಯಗಳು ಇತ್ಯಾದಿ ಹೆಜ್ಜೆಗಳು ಕೂಡ ಸೇರಿಕೊಂಡಿವೆ. ಕೆಲವರು ವೃತ್ತಿಪರ ನರ್ತಕರು ಖಡ್ಗ, ಕೋಲು, ಉರಿಯುವ ದೊಂದಿಗಳನ್ನು ತಿರುಗಿಸುತ್ತಾ ನರ್ತಿಸುವುದೂ ಇದೆ. ಹಿಂದಿನ ಕಾಲದಲ್ಲಿ ಕೇವಲ ಡೋಲು ವಾದ್ಯ ಮತ್ತು ಸಂಗೀತ ಮಾತ್ರ ಇರುತ್ತಿದ್ದವು. ಈಗ ಧ್ವನಿವರ್ಧಕಗಳು, ಅತ್ಯಾಧುನಿಕ ಸಂಗೀತದ ಉಪಕರಣಗಳು, ಲೈವ್ ಬ್ಯಾಂಡ್ಗಳನ್ನು ಕೂಡ ಉಪಯೋಗಿಸುತ್ತಾರೆ. ಗರ್ಭಾ ನೃತ್ಯಕ್ಕೆ ಮಹಿಳೆಯರಿಗಾಗಿ ಮಾತ್ರ ಮೀಸಲು. ಹಿರಿಯ ಮಹಿಳೆಯರೇ ಇದರಲ್ಲಿ ಹೆಚ್ಚಾಗಿ ಕಾಣಿಸುತ್ತಾರೆ. ಇವರ ಗರ್ಭಾ ನೃತ್ಯ ನಡೆಯುತ್ತಿರುವಾಗ ಗಂಡಸರು ಮತ್ತು ಮಕ್ಕಳ ಗುಂಪು ಕೋಲಾಟದ ಒಂದು ವರ್ಣರಂಜಿತ ಕೋಲುಗಳನ್ನು ಹಿಡಿದು ಕಾದು ನಿಲ್ಲುತ್ತದೆ. ಗರ್ಭಾ ಸಂಗೀತ ಮತ್ತು ನೃತ್ಯ ಮೆಲುವಾದ ಲಯದಲ್ಲಿ ಆರಂಭವಾಗಿ ನಿಧಾನವಾಗಿ ವೇಗವನ್ನು ಹೆಚ್ಚಿಸಿಕೊಳ್ಳುತ್ತದೆ. ಒಂದು ಹಂತದ ಬಳಿಕ ಗರ್ಭಾ ನೃತ್ಯದ ನಡುವೆ ದಾಂಡಿಯಾ ನೃತ್ಯ ಪ್ರಾರಂಭವಾಗುತ್ತದೆ. ಮೈದಾನದ ಸುತ್ತ ಗಿರಗಿಟ್ಟಿಯಂತೆ ತಿರುಗುತ್ತಾ ಆಕರ್ಷಕ ರಂಗಿನ ದಾಂಡಿಯಾಗಳನ್ನು ಕೈಯಲ್ಲಿ ಹಿಡಿದು ಸುತ್ತುವಾಗ ರಾತ್ರಿ ಹಬ್ಬಕ್ಕೆ ಒಂದು ಅಪೂರ್ವ ಕಳೆಯಿರುತ್ತದೆ. ನವರಾತ್ರಿಯ 9 ದಿನಗಳಲ್ಲಿ ದಾಂಡಿಯಾ ನೃತ್ಯ ಮಧ್ಯರಾತ್ರಿಯ ತನಕ ಮುಂದುವರಿಯುತ್ತದೆ. 10ನೇ ರಾತ್ರಿ ಮಾತ್ರ ವಿರಾಮ. ಗುಜರಾತಿನ ಪಾಲಿಗೆ ನವರಾತ್ರಿ ಬರೇ ಒಂದು ಆಟ ಕುಣಿದಾಟವಲ್ಲ, ಇದೊಂದು ಆಧ್ಯಾತ್ಮಿಕ ನೋಂಪಿ ಅಥವಾ ವೃತ ಕೂಡ. ಸಾಮಾನ್ಯವಾಗಿ ಗುಜರಾತಿ ಮಹಿಳೆಯರು ನವರಾತ್ರಿ ವೇಳೆ 7 ಅಥವಾ 8 ದಿನಗಳ ಕಾಲ ಉಪವಾಸ ವ್ರತ ಹಿಡಿಯುತ್ತಾರೆ. ವಿಜಯದಶಮಿಯ ದಿನ ಅವಿವಾಹಿತ ಬಾಲಕಿ ಅಥವಾ ಕನ್ನಿಕೆಯರನ್ನು ಅಲಂಕರಿಸಿ ದುರ್ಗೆ ರೂಪದಲ್ಲಿ ಅವರಿಗೆ ಪೂಜೆ ಸಲ್ಲುತ್ತದೆ. ಈ ದಿನ ಪಾವ್ಢ, ಜಿಲೇಬಿ, ಪಾಂಡಿ, ಥೇಪ್ಲಾ, ಢೋಕ್ಲಾ ಇತ್ಯಾದಿ ಹಲ್ವಗಳನ್ನು ಔತಣದಲ್ಲಿ ಸಂಭ್ರಮದಿಂದ ಮೆಲ್ಲುತ್ತಾರೆ. ರಾಜ್ಕೋಟ್, ಖಚ್, ಬರೋಡಾ, ದ್ವಾರಕಾ, ಜಾಮ್ನಗರ್, ಭಾವನಗರ್, ಗಾಂಧಿನಗರ್ ಹೀಗೆ ಗುಜರಾತ್ನ ಒಂದೊಂದು ಜಾಗದಲ್ಲಿ ಒಂದೊಂದು ವಿಧದ ದಾಂಡಿಯಾ ನೃತ್ಯವನ್ನು ನಾವು ನೋಡಬಹುದು. ಇವರ ಉಡುಗೆ ತೊಡುಗೆಗಳಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸ ಇರುತ್ತದೆ. ಎಲ್ಲಕ್ಕಿಂತ ವೈವಿಧ್ಯಮಯ ಗರ್ಭಾ ದಾಂಡಿಯ ನೃತ್ಯ ನಡೆಯುವುದು ವಡೋದರಾದಲ್ಲಿ.
ಅಥವಾ ಬರೋಡಾದಲ್ಲಿ. ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ನವರಾತ್ರಿಯ ವೇಳೆ ಭಾರೀ ಪೆಂಡಾಲ್ಗಳಲ್ಲಿ ಆಕರ್ಷಕ ನೃತ್ಯ ಪ್ರದರ್ಶಿಸುವ ಜೋಡಿಗಳಿಗೆ ಬಹುಮಾನಗಳನ್ನು ಕೊಡಲಾಗುತ್ತದೆ. ಗುಜರಾತ್ನ ಗರ್ಭ ವರ್ಷದಿಂದ ವರ್ಷಕ್ಕೆ ಆಧುನಿಕ ರೂಪ ತಳೆಯುತ್ತಿದ್ದರೆ, ಶತಮಾನಗಳಿಂದ ಒಂದು ಪ್ರಾಚೀನ ಪರಂಪರೆಯನ್ನು ಮುಂದುವರಿಸಿರುವ ನೃತ್ಯೋತ್ಸವ ನಡೆಯುವುದು ಆದಿವಾಸಿಗಳ ಬಸ್ತಾರ್ನಲ್ಲಿ. ಈ ವಿಶಿಷ್ಟ ದಾಂಡಿಯಾ ನೃತ್ಯವು ನವರಾತ್ರಿಯಲ್ಲಿ ನಮಗೆಷ್ಟು ಮಹತ್ವ ಪಡೆದಿದೆ ಎಂದು ಈ ಮೂಲಕ ತಿಳಿದುಕೊಂಡೆವು.
ಕಾತ್ಯಾಯನನ ಆರಾಧ್ಯ ದೇವಿ ಕಾಳಿಂದಿ ನದಿಯ ದಡದ ದೇವಿ ಸುರಾಸುರರು ಪೂಜಿಪ ದೇವಿ ಕಾತ್ಯಾಯಿನಿ ನಮೋ ನಮೋ. ಕಾತ್ಯಾಯನನ ಆರಾಧ್ಯ ದೇವಿ ಕಾಳಿಂದಿ ನದಿಯ ದಡದ ದೇವಿ ಸುರಾಸುರರು ಪೂಜಿಪ ದೇವಿ ಕಾತ್ಯಾಯಿನಿ ನಮೋ ನಮೋ.
ನವರಾತ್ರಿಯ ಆರನೇ ದಿನವಾದ ಇಂದು ಕಾತ್ಯಾಯಿನಿ ದೇವಿಯ ಕುರಿತಾದ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ನಾಳೆ ನವರಾತ್ರಿಯ ಏಳನೇ ದಿನ ಕಾಲರಾತ್ರಿ ದೇವಿಯ ಆರಾಧನೆ ಕುರಿತಾದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಭೇಟಿ. ಎಲ್ಲರಿಗೂ ಆ ಜಗನ್ಮಾತೆಯು ಶುಭವನ್ನುಂಟು ಮಾಡಲಿ. ನಮಸ್ಕಾರ.
ಇದುವರೆಗೆ ನವರಾತ್ರಿಯ ನವದೇವಿಯರು ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಕಾತ್ಯಾಯಿನಿ ದೇವಿಯ ಕುರಿತು ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀಮತಿ ಮಮತಾ ಸುಧೀಂದ್ರ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.
ಬ್ರಹ್ಮಣೈವ ಮಹಾತ್ಮನಾ.